ತೋಟದಲ್ಲಿ ಬಂಟ ಸಮುದಾಯದಂತೆ ಅಥವಾ ಸಂಪ್ರದಾಯದ ರೀತಿಯಲ್ಲಿ ನೆರವೇರಿದೆ ಅಂತ್ಯಕ್ರಿಯೆ. ಬಂಟ ಸಂಪ್ರದಾಯದ ರೀತಿಯಲ್ಲಿ ಅಂತ್ಯಕ್ರಿಯೆಯನ್ನು ನೆರವೇರಿಸಲಾಗಿದೆ. ಕುಟುಂಬಸ್ಥರ ಆಕ್ರಂದನ ನಿಜಕ್ಕೂ ಕೂಡ ಹೇಳುತ್ತಿರದಾಗಿದೆ. ಯಾಕಂತ ಹೇಳಿದ್ರೆ ಅನಾಯಾಸವಾಗಿ ಯಾರದ್ದೋ ದ್ವೇಷಕ್ಕೆ ಯಾರದ್ದೋ ಕೊಲೆ ಹೆಂಗಿದು, ಅವರ ಕುಟುಂಬ ಸಹಿಸಿಕೊಳ್ಳೋದಾದ್ರೂ ಹೇಗೆ ಇದನ್ನ? ಮೃತನ ಕುಟುಂಬಕ್ಕೆ 25 ಲಕ್ಷ ರೂಪಾಯಿ ಪರಿಹಾರವನ್ನ ಬಿಜೆಪಿ ಘೋಷಣೆ ಮಾಡಿದೆ. ಇಲ್ಲೇ ರಾಜಕೀಯ ಅಂತ ಹೇಳೋದು, ರಾಜಕೀಯ ಅಂತ ಹೇಳೋದಿಲ್ಲ. ಯಾಕೆಂತ ಹೇಳಿದ್ರೆ ಒಂದು ಸರ್ಕಾರವಾಗಿ ಪರಿಹಾರವನ್ನು ಘೋಷಣೆ ಮಾಡಬೇಕಾಗಿತ್ತು. ಕಳೆದ ಹರ್ಷ ಪ್ರಾಣ ಬಿಟ್ಟಾಗ, ಶಿವಮೊಗ್ಗದ ಹರ್ಷ ಪ್ರಾಣ ಬಿಟ್ಟಾಗಲೂ ಕೂಡ ಇಂಥದ್ದೇ ರೀತಿಯ ಕ್ರಮವನ್ನ ಬಿಜೆಪಿ ತೆಗೆದುಕೊಂಡಿತ್ತು ಅಥವಾ ಅಂದಿನ ಸರ್ಕಾರ ಬೊಮ್ಮಾಯಿ ಸರ್ಕಾರ ಮಾಡಿತ್ತು. ಆದ್ರಿಂದ ಈಗ ಕಾಂಗ್ರೆಸ್ ಸರ್ಕಾರ ಘೋಷಣೆ ಮಾಡುವ ಮೊದಲೇ ಬಿಜೆಪಿ 25 ಲಕ್ಷ ರೂಪಾಯಿ ಘೋಷಣೆ ಮಾಡಿದೆ. ಸೊ ಹೀಗಾಗಿ ಬಿಜೆಪಿಯ ಈ ಘೋಷಣೆ ಇದೆಯಲ್ಲ, ನಿಜಕ್ಕೂ ಕೂಡ ಅಚ್ಚರಿ ಅಂತ ಅನ್ಸುತ್ತೆ. ಇರಲಿ, ನೊಂದವರ ಕುಟುಂಬಗಳಿಗೆ ನೆರವಾಗಬೇಕು, ನೊಂದವರ ಸಹಾಯಕ್ಕೆ ಹೋಗಬೇಕು ಅನ್ನೋದು ಒಂದು ರಾಜಕೀಯ ಪಕ್ಷದ ಸಿದ್ಧಾಂತ ಇರಬಹುದು. ಅದರ ಆಚೆಗೂ ಕೂಡ ಇಲ್ಲಿ ರಾಜಕೀಯ ಕಾಣಿಸ್ತಾ ಇಲ್ವಾ? ಖಂಡಿತ ಕಾಣಿಸ್ತಾ ಇದೆ. ಸೊ ಹೀಗಾಗಿ ರಾಜಕೀಯವಾಗಿಯೂ ಕೂಡ ಈ ಪ್ರಕರಣವನ್ನ ನೋಡಬೇಕಾಗತ್ತೆ. ಜೊತೆಗೆ ಈತನ ಕೊಲೆ ಇದೆಯಲ್ಲ, ಆತ ಸಕ್ರಿಯನಾಗಿದ್ದ, ಹಿಂದೂ ಪರ ಸಂಘಟನೆಗಳಲ್ಲಿ ಕಾಣಿಸಿಕೊಂಡಿದ್ದ. ಸೊ ಹೀಗಾಗಿ ಆತನ ಕೊಲೆ ಆಗೋಗಿದೆ ಅಂತ ಹೇಳಿ ಅವರ ಕುಟುಂಬ ವಾದ ಮಾಡ್ತಾ ಇದೆ. ಅವರ ಕುಟುಂಬ ಸಂಪೂರ್ಣವಾಗಿ ದುಃಖತಪ್ತವಾಗಿದೆ. ಬಂಟ ಸಮುದಾಯದ ರೀತಿಯಲ್ಲಿ ಅವರ ಇಡೀ ವಿಧಿವಿಧಾನವನ್ನ ನೆರವೇರಿಸಲಾಗಿದೆ. ಇಡೀ ಕುಟುಂಬ ಕಣ್ಣೀರಿನಲ್ಲಿ ಕೈ ತೊಳಿತಾ ಇದೆ. ಯಾರದೋ ರಾಜಕೀಯ ದ್ವೇಷಕ್ಕೆ, ಯಾರದೋ ರಾಜಕೀಯ ಕಿತಾಪತಿಗೆ ಅಮಾಯಕರ ಬಲಿ ಆಗುತ್ತೆ ಅಂತ ಹೇಳಿದ್ರೆ ಅದು ಹೇಳಿ ಕೇಳಿ. ಮಂಗಳೂರು ವಿಷಯಕ್ಕೆ ಬಂದರೆ ಮಂಗಳೂರು ಕೋಮು ಸೂಕ್ಷ್ಮ ಜಿಲ್ಲೆಯಾಗಿ ಅನೇಕ ದಿನಗಳೇ ಕಳೆದು ಹೋಗಿದ್ದಾವೆ. ಸೊ ಹೀಗಾಗಿ ಈ ಅನೇಕ ದಿನಗಳಲ್ಲಿ ಮತ್ತೊಂದು ಕೊಲೆಯಾಗತ್ತೆ, suhas shetty ಕೊಲೆ ಆಗ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಕೋಮು ದ್ವೇಷದ ಬೆಂಕಿ ಎಷ್ಟರ ಮಟ್ಟಿಗೆ ಬೂದಿ ಮುಚ್ಚಿದ ಕೆಂಡದ ರೀತಿಯಲ್ಲಿದೆ ಅಂತ ಹೇಳಿ ಇನ್ನೆಷ್ಟು ಅಮಾಯಕರು ಬಲಿಯಾಗಬೇಕು, ಇನ್ನೆಷ್ಟು ಅಮಾಯಕರು ಈ ದ್ವೇಷದ ರಾಜಕಾರಣಕ್ಕಾಗಿ, ಕೋಮು ದ್ವೇಷಕ್ಕಾಗಿ, ಕೋಮು ದಳ್ಳುರಿಯಲ್ಲಿ ಪ್ರಾಣವನ್ನು ಕಳೆದುಕೊಳ್ಬೇಕು ಗೊತ್ತಿಲ್ಲ. ಮಂಗಳೂರನ್ನ ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ? ಮಂಗಳೂರು ಎನ್ನುವ ಶಾಂತಿಯುತ ಪ್ರದೇಶ ಕೋಮು ಸೂಕ್ಷ್ಮ ಜಿಲ್ಲೆಯಾಗಿ ಪ್ರಾಣಗಳನ್ನು ತೆಗೆದುಕೊಳ್ಳುವ ರೀತಿಯಲ್ಲಿ ಹೋಗ್ತಾ ಇದೆ ಅಂತ ಹೇಳಿದ್ರೆ ಎಲ್ಲಿ ಹೋಗಿ ನಿಂತ್ಕೊಳ್ತಾ ಇದ್ದೀವಿ ನಾವು ಅಂತ ಹೇಳಿ ಸರ್ಕಾರವು ಕೂಡ ಇಂಥವರಿಗೆ ಮಟ್ಟ ಹಾಕದೆ ಹೋದರೆ, ಓಲೈಕೆ ನಿಲ್ಲದೆ ಹೋದರೆ ಖಂಡಿತವಾಗೂ ಕೂಡ ಇಲ್ಲಿ ಮಡಿದವರ ಆತ್ಮಕ್ಕೂ ಶಾಂತಿ ಸಿಗೋದಿಲ್ಲ, ಅವರ ಕುಟುಂಬದ ಕಣ್ಣೀರು ಆ ಸರ್ಕಾರವನ್ನು ತಟ್ಟದೇ ಇರೋದಿಲ್ಲ.
ಆತ ನೀರು ಮಾರೆ ನಡುಟು ಬಾತೇರು ಅಣ್ಣ. ಏನತ್ತಿ ಅಲ್ಲೇ ಆರ ಚೂರು ಚೂರು.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ, ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಗಮನಿಸ್ತಾ ಇದ್ದೀವಿ, ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆ ಕೋಮು ಸೂಕ್ಷ್ಮ ಜಿಲ್ಲೆ. ಅಲ್ಲಿ ಒಂದು ಸಣ್ಣ ಕೋಮು ದ್ವೇಷದ ಕಿಡಿ ಹೊತ್ಕೊಂಡ್ರೆ ಎಷ್ಟು ದೊಡ್ಡ ವ್ಯಾಪಕಕ್ಕೆ ಹೋಗುತ್ತೆ, ಒಂದು ದೊಡ್ಡ ಕಾಡ್ಗಿಚ್ಚಾಗುತ್ತೆ ಅನ್ನೋದಕ್ಕೆ ಎಷ್ಟು ಮನೆಯ ಕುಟುಂಬಗಳು ಆರಿ ಹೋಗ್ತಾ ಇದ್ದಾವೆ. ಆ ಜೀವನ ಅಂದರೆ ಇಷ್ಟು ಕುಟುಂಬಗಳು ಕೂಡ ಕಣ್ಣೀರುವಂತಾಗ್ತಾ ಇದೆ, ಯುವಕರು ಪ್ರಾಣವನ್ನು ಕಳೆದುಕೊಳ್ತಾ ಇದ್ದಾರೆ. ಇದೀಗ ಅಂತ್ಯಕ್ರಿಯೆ ಎಲ್ಲ ನೆರವೇರಿದೆ ಅಂತ ಕಾಣಿಸುತ್ತೆ. ಇದರಲ್ಲಿಯೂ ಕೂಡ ಈಗ ರಾಜಕೀಯ ಜಟಾಪಟಿ ಶುರುವಾಗೋದ್ರಲ್ಲಿ ಯಾವುದೋ ಅನುಮಾನ ಬೇಡ ಅಂತ ಕಾಣಿಸುತ್ತೆ. ಯಾಕಂದರೆ ಶವವನ್ನು ಮುಂದಿಟ್ಟುಕೊಂಡು ಹೆಣಗಳ ಮೇಲೆ ರಾಜಕಾರಣ ಮಾಡುವಂಥದ್ದು ಇವತ್ತಿನ ಪೊಲಿಟಿಕ್ಸ್ ಆಗೋಗ್ಬಿಟ್ಟಿದೆ.
ಇದಕ್ಕೂ ಕೂಡ ದಶರಥ್, ಇಡೀ ರಾಜ್ಯ ಬೆಚ್ಚಿ ಬೀಳಿಸುವಂತಹ ರೀತಿಯಲ್ಲಿ ಸುಹಾಸ್ ಶೆಟ್ಟಿಯ ಒಂದು ಮರ್ಡರ್ ಆಗಿತ್ತು. ಆತ ಹಿಂದೂ ಕಾರ್ಯಕರ್ತ. ಈ ಹಿಂದೆ ಆತನ ವಿರುದ್ಧ ಕೂಡ ಸಾಕಷ್ಟು ಒಂದು ಪ್ರಕರಣಗಳು ಇತ್ತು ಮತ್ತು ಫಾಜಿಲ್ ಕೊಲೆಗೆ ಇದೊಂದು ಪ್ರತೀಕಾರದ ಹತ್ಯೆ ಅನ್ನುವಂಥದ್ದು ಬಹುತೇಕ ಖಚಿತವಾಗಿದೆ. ಮತ್ತು ಪೊಲೀಸ್ ಇಲಾಖೆಗೂ ಕೂಡ ಈಗ ಆರೋಪಿಗಳು ಯಾರು ಅನ್ನುವಂಥದ್ರ ಬಗ್ಗೆ ಸ್ಪಷ್ಟವಾದ ಕ್ಲಾರಿಟಿ ಇದೆ. ಅದನ್ನು ಅಫಿಷಿಯಲ್ ಆಗಿ ಅವರು ಬಹಿರಂಗ ಪಡಿಸಬೇಕಾಗಿದೆ. ಈ ಹೊತ್ತಲ್ಲೇ ಏನು ಸುಹಾಸ್ ಶೆಟ್ಟಿಯ ಒಂದು ಸ್ವಗೃಹ ಇದೆ, ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಕಾರಿಂಜದಲ್ಲಿರುವಂತಹ ಪುಳಿಮಜಲು, ಅವರ ಒಂದು ಕುಟುಂಬದ ಮನೆ ಸಹಿತ ಅವರ ಮನೆಯ ತೋಟದಲ್ಲಿ ಈಗ ಅಂತ್ಯಕ್ರಿಯೆ ನೆರವೇರಿದೆ. ರಾಜ್ಯದ ಬಿಜೆಪಿಯ ಪ್ರಮುಖ ನಾಯಕರು BY Vijayendra ಆಗಿರ್ಬೋದು, ಆರ್ ಅಶೋಕ್ ಸೇರಿದಂತೆ CT Ravi, Shobha Karandlaje, Basanagouda Patil Yatnal ಎಲ್ಲರೂ ಕೂಡ ಇದರಲ್ಲಿ ಈಗ ಭಾಗಿಯಾಗಿದ್ದಾರೆ. ಮೃತರ ಪೋಷಕರೊಂದಿಗೆ ಮಾತನಾಡ್ತಾ ಇದ್ದಾರೆ, ಅವರಿಗೆ ಸಂತೈಸ್ತಾ ಇದ್ದಾರೆ. ಈ ಹೊತ್ತಲ್ಲೇ ಬಿಜೆಪಿ ಈಗ ಅಂದ್ರೆ ಸುಹಾಸ್ ಶೆಟ್ಟಿ ಏನಿದ್ದ ಈತ ಇಡೀ ಕುಟುಂಬದ ಒಂದು ಆಧಾರ ಸ್ತಂಭವಾಗಿದ್ದ, ಇಡೀ ಮನೆಯ ಜವಾಬ್ದಾರಿಯನ್ನ ಆತ ನೋಡಿಕೊಳ್ತಾ ಇದ್ದ. ಹಾಗಾಗಿ ಈತನ ಅಗಲಿಕೆಯಿಂದಾಗಿ ಈಗ ಕುಟುಂಬಕ್ಕೆ ಮುಂದೆ ದಿಕ್ಕೇ ಕಾಣದಂತ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂತಹ ಕಾರಣದಿಂದಾಗಿ ರಾಜ್ಯ ಬಿಜೆಪಿಯ ವತಿಯಿಂದ 25 ಲಕ್ಷ ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಲಾಗಿದೆ. ಆತನಿಗೆ ಬಿಜೆಪಿ ವತಿಯಿಂದ ನೀಡಬೇಕು ಅಂತ ಈಗಾಗಲೇ BY Vijayendra ಅವರು ಈ ಬಗ್ಗೆ ಒಂದು ಆದೇಶವನ್ನ ತೀರ್ಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಮತ್ತು ಆರ್ ಅಶೋಕ್ ಅವರು ಕೂಡ ಇದಕ್ಕೆ ಸಾಥ್ ನೀಡಿದ್ದಾರೆ. ಇನ್ನು ಈ ಒಂದು ಪ್ರಕರಣದಿಂದಾಗಿ ಈಗ ಮಂಗಳೂರು ಬಹಳ ಒಂದು ಬೂದಿ ಮುಚ್ಚಿದ ಕೆಂಡದ ವಾತಾವರಣದಲ್ಲಿದೆ. ಯಾಕಂದ್ರೆ ಅನೇಕ ಕಡೆಗಳಲ್ಲಿ ಈಗ ಸುಮಾರು 4 ಕಡೆಗಳಲ್ಲಿ ಮಂಗಳೂರು ಭಾಗದಲ್ಲಿ ಚೂರಿ ಇರಿತದ ಒಂದು ಪ್ರಕರಣಗಳು ನಡೀತಾ ಇದೆ. ಅಂದ್ರೆ ಯುವಕರ ರಕ್ತ ಈಗ ಈ ಒಂದು ಕೊಲೆಯಿಂದಾಗಿ ಕುದೀತಾ ಇದೆ, ಉದ್ವಿಗ್ನ ಸ್ಥಿತಿ ನಿರ್ಮಾಣವಾಗಿದೆ. ನಾವು ಪ್ರತೀಕಾರವನ್ನ ತೀರಿಸಿಯೇ ಸಿದ್ಧ ಅನ್ನುವಂತ ರೀತಿಯಲ್ಲಿ ಒಂದಿಷ್ಟು ಯುವಕರು ಕೂಡ ಸಜ್ಜಾಗಿದೆ. ಇದರೊಂದಿಗೆ ಹಿಂದೂ ಸಂಘಟನೆಯ ಅನೇಕ ನಾಯಕರು ಕೂಡ ಇದನ್ನೇ ಸ್ಪಷ್ಟಪಡಿಸ್ತಾ ಇದ್ದಾರೆ. ಈ ಹತ್ಯೆಗೆ ನಾವು ಉತ್ತರವನ್ನ ಕೊಟ್ಟೆ ಕೊಡ್ತೀವಿ ಅನ್ನುವಂಥ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಇದು ಇನ್ನೊಂದು ಹಂತಕ್ಕೆ ಇನ್ನಷ್ಟು ಏನೋ ಒಂದು ರೀತಿಯ ಒಂದು ಗಲಭೆಯ ವಾತಾವರಣ ನಿರ್ಮಾಣವಾಗುವಂತ ಒಂದು ಆತಂಕ ಸದ್ಯ ಕರಾವಳಿ ಭಾಗದಲ್ಲಿದೆ. ಹಾಗಾಗಿ ಪೊಲೀಸ್ ಇಲಾಖೆಗೂ ಕೂಡ ಒಂದು ಬಹಳ ಒಂದು ಅಗ್ನಿ ಪರೀಕ್ಷೆ ಇದು. ಹಾಗಾಗಿ ದಕ್ಷಿಣ ಕನ್ನಡ ಜಿಲ್ಲೆ ಪ್ರಮುಖವಾಗಿ ಮಂಗಳೂರಿನ ಸೆನ್ಸಿಟಿವ್ ಏರಿಯಾಗಳು ಏನಿದೆಯೋ ಅದು ಸೂಕ್ಷ್ಮ, ಅತಿ ಸೂಕ್ಷ್ಮ ಪ್ರದೇಶಗಳಲ್ಲೂ ಕೂಡ ಈಗಾಗಲೇ ಪೊಲೀಸ್ ಇಲಾಖೆ ಅಲರ್ಟ್ ಆಗಿದೆ. ನಾಕಾಬಂದಿಯನ್ನ ನಿಯೋಜನೆ ಮಾಡಲಾಗಿದೆ.
ಓಕೆ.
ಹಿರಿಯ ಪೊಲೀಸ್ ಅಧಿಕಾರಿಗಳೇ ಅಖಾಡಕ್ಕೆ ಇಳಿದಿದ್ದಾರೆ. ಸುಮಾರು 5 SPಗಳು ಈಗ ಒಂದು ಕಾರ್ಯವನ್ನು ವಹಿಸ್ತಾ ಇದ್ದಾರೆ.